ಏನಾಗಿತ್ ನಿಮ್ಗ? ಏನಾಗಿತ್ ನಿಮ್ಗ? ಕಂಪೌಂಡರ್.
ಮೇಡಮ್.
ಅವ್ರಿಗೇನ್ ಬೇಕೋ ಅದನ್ನ ಕೇಳಿ ಅವ್ರನ್ನ ಹೊರಗೆ ಹಾಕ್ಬಿಡು. ಓಕೆ? ಹಲೋ ರೀ, ನನ್ನ ಕ್ಲಿನಿಕ್ಕಿಗ ನಾನ್ ಬರೋ ಟೈಮಿಗೆ ಒಬ್ನು ಬರ್ತಾನ್ರಿ, ನಾನು ಹೋಗೋ ಟೈಮಿಗೂ ಅವನು ಹೋಗ್ತಾನ್ರಿ. ನನಗೆ ಯಾಕೋ ಅವನ ಮೇಲೆ ಸಂಶಯ ಐತ್ರಿ.
ಏನ್ ಬಾ?
ನೀವು ಅವ್ರ ಅಪ್ಪಾರನ್ರಿ?
ಏ ಮಂಗ್ಯ, ಹಳೆ ಮಂಗ್ಯ, ನಾನು ಆಕಿ ಗಂಡ ಅದೀನಿ. ಅಲ್ಲೋ, ಕರೆಕ್ಟ್ ಆಕಿ ಬರೋ ಟೈಮಿಗೆ ಬರ್ತೀಯಂತ, ಮತ್ತ ಆಕಿ ಹೋಗೋ ಟೈಮಿಗೆ ಹೋಗ್ತೀಯಂತ. ಇಲ್ಲಿ ಬಂದು ಕುಂತ ಏನ್ ಕಿಸ್ತೀನಿ?
ಅಲ್ರಿ.
ನೀ ಏನು ಪೇಷಂಟಾ? ಪೇಷಂಟ್ ಇದ್ರೆ ತೋರ್ಸ್ಕೋ.
ಅಲ್ರಿ, ನೀವು ಬೋರ್ಡ್ ಏನ್ ಹಾಕಿರಲ್ಲ ಹೊರಗ?
ಯಾವ ಬೋರ್ಡು?
ಬರ್ರಿ ತೋರ್ಸಂ ಬರ್ರಿ.
ಬಾ.
ಬೋರ್ಡ್ ಏನಂತ ಬರ್ತಿರಲ್ಲ?
ಡಾಕ್ಟರ್ ಇಂದು ದೊಡ್ಡಮನಿ MBBS.
ಮುಂದ್ ಹೋದ್ರಿ, ಮುಂದೆ ಏನಂತ ಅದು ಇಂಪಾರ್ಟೆಂಟ್.
ನೋಡುವ ಸಮಯ ಬೆಳಿಗ್ಗೆ 10ರಿಂದ 1 ಗಂಟೆವರೆಗೆ.
ನೀವ ಹೇಳಿರಲ್ಲ, ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆ ಮಟ ನೋಡ್ಬೇಕಂತ ಹೇಳಿರಿ. ಅದಕ್ಕೆ ನಾ ಆರಾಮ್ ಕುತ್ಕೊಂತ ನೋಡ್ಕೊಂಡು ಹೋಗ್ತೇನೆ.
No, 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 no.